ಹಾಯ್, ಎಲ್ರಿಗೂ ನಮಸ್ಕಾರ. ಹಾಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಒಂದು ಹೊಸ ವರ್ಷಕ್ಕೆ ನಂದೊಂದು ಪುಟ್ಟ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ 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 ಇಂಪಾರ್ಟೆಂಟ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮನೆ ಹುಡುಗಿ ಅಂತ ಬೆಳೆಸಿ, ಆಯಿತಾ? ನನ್ನ ಚಾನಲ್ ಎಷ್ಟು ಬೆಳೆಯುತ್ತೋ ಗೊತ್ತಿಲ್ಲ, ಆದರೆ ಒಳ್ಳೆ ಮೂವಿ ತುಂಬ ಜನಕ್ಕೆ ರೀಚ್ ಆಗಿ ಅದಕ್ಕೆ ಸಿಗಬೇಕಾಗಿರೋ ರಿಕಗ್ನಿಷನ್ ಸಿಗಬೇಕು ಅನ್ನೋದೇ ನನ್ನ ಗುರಿ. ನಾನೇನು ಕನ್ನಡ ಪಂಡಿತೆ ಅಲ್ಲ, ನಂಗೆ ಏನು ಅನ್ಸುತ್ತೋ ಅದನ್ನು ಹೇಳ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ನನ್ನ ಎಲ್ಲ ಕನ್ನಡ ಜನತೆಗೆ ಅಂತ ಹೇಳ್ತಾ ಸಣ್ಣದಾಗಿ ಒಂದು ಕತೆ ಹೇಳ್ಬಿಡ್ತೀನಿ. ನಾನು ನಾರ್ಮಲಾಗಿ ಮ್ಯಾಕ್ಸ್ ಮೂವಿ ನೋಡೋಕ್ಕೆ ಹೋಗಿದ್ದೆ, ಆಯಿತಾ? ಅದು ಎಷ್ಟು ಇಷ್ಟ ಆಯಿತು ಅಂದರೆ, ಅದು ಏನಕ್ಕೆ ಇಷ್ಟ ಆಯಿತು ಅಂತ ಮುಂದೆ ನೋಡ್ತಾ ಹೋಗಿ ಹೇಳ್ತೀನಿ. ಯಾವ ರೇಂಜಿಗೆ ಇಷ್ಟ ಆಯಿತು ಅಂದರೆ, ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ ಎಲ್ಲ ಕಡೆ ಹೋಗಿ ಹೋಗಿ ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೂವಿ ನೋಡಿ, ಚೆನ್ನಾಗಿದೆ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನನಗೆ ಎಷ್ಟು ಪ್ರೈವೇಟ್ ಪರ್ಸನ್ ಅಂದರೆ, ಈ ಥರ ಒಂದು ಮೂವಿಗೋಸ್ಕರ ಇಷ್ಟಪಟ್ಟು ಇಷ್ಟು ಪೋಸ್ಟು ಹಾಕೋದಾಗಲಿ, ಟ್ವೀಟ್ ಮಾಡೋದಾಗಲಿ, ಎಲ್ಲೆಲ್ಲಿ ಮ್ಯಾಕ್ಸ್ ಮೂವಿ ವೀಡಿಯೋಸ್ ಇರುತ್ತೋ ಅಲ್ಲೆಲ್ಲ ಕಮೆಂಟ್ ಮಾಡಿದ್ದೀನಿ. ಆವಾಗ ನಂಗೆ ಅನಿಸಿದ್ದು, ಹೀಗೆಲ್ಲ ಮಾಡೋದ್ರ ಬದಲು ನಾನೇ ಸ್ವಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಂಗನ್ಸಿದ್ದು ಹೇಳಿದರೆ ತುಂಬ ಜನ ನೋಡ್ತಾರಲ್ವ, ರೀಚ್ ಜಾಸ್ತಿ ಸಿಗುತ್ತೆ ಅಂತ ಫೈನಲಿ ನನ್ನ ಫೇವ್ರೇಟ್ ಮ್ಯಾಕ್ಸ್ ಮೂವಿಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ನಾನು ಮಾಡೋ ರಿವ್ಯೂಸ್ ಇಷ್ಟ ಆಗಿಲ್ಲ ಅಂದರೆ ಪ್ಲೀಸ್ ಅವಾಯ್ಡ್ ಮಾಡಿ, ಆಯಿತಾ? ನಾನೇನು ದೊಡ್ಡ ಕ್ರಿಟಿಕ್ ಅಲ್ಲ, ನಾನೊಬ್ಬ ಕಾಮನ್ ಆಡಿಯನ್ ಅಷ್ಟೇ. ನಾನೇನು ತುಂಬ ಆಳವಾಗಿಳಿದು ಕ್ರಿಟಿಸೈಸ್ ಮಾಡೋಕ್ಕೋಗಲ್ಲ. ಒಬ್ಬ ಆಡಿಯನ್ ಆಗಿ ನನಗೇನು ಅನ್ನಿಸ್ತು ಅದನ್ನು ಹೇಳ್ತೀನಿ ಅಷ್ಟೇ. ನಮ್ಮ ಕನ್ನಡದಲ್ಲಿ ಎಂತೆಂಥ ಒಳ್ಳೊಳ್ಳೆ ರಿವ್ಯೂವರ್ಸ್ ಇದ್ದಾರೆ, ಅವ್ರಿಗೆಲ್ಲ ನನ್ನ ಕಡೆಯಿಂದ ದೊಡ್ಡ ನಮಸ್ಕಾರ. ಅವ್ರ ಥರ ಎಲ್ಲ ರಿವ್ಯೂ ಮಾಡೋಕ್ಕೆ ಬರಲ್ಲ. ಮೂವಿ ಇಷ್ಟ ಆದರೆ ಯಾಕೆ ಇಷ್ಟ ಆಯಿತು, ಇಲ್ಲಾಂದರೆ ಯಾಕಿಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಸೊ ಜಾಸ್ತಿ ಲ್ಯಾಗ್ ಮಾಡದೆ ಬನ್ನಿ, ಹೆಂಗಿದೆ ಮೂವಿ ಅಂತ ಹೇಳ್ಬಿಡ್ತೀನಿ. ಮೂವಿನೇ ಲ್ಯಾಗ್ ಇಲ್ಲ, ಇನ್ನು ನಾನು ಲ್ಯಾಗ್ ಮಾಡ್ತಾ ಹೋದರೆ ಹೆಂಗೆ ಅಲ್ವಾ? ಆಲ್ರೆಡಿ ಲೇಟಾಗಿ ರಿವ್ಯೂಸ್ ಕೊಡ್ತಾ ಇರೋದ್ರಿಂದ ತುಂಬ ಜನ ನೋಡ್ಬಿಟ್ಟಿದ್ದೀರಾ. ಸೊ ಇನ್ನೂ ಯಾರು ನೋಡಿಲ್ಲ ಅಂದರೆ ಸ್ಪಾಯ್ಲರ್ಸ್ ಇಲ್ಲದೆ ಹೇಳ್ತೀನಿ ಹೆಂಗೆ ಇಷ್ಟ ಆಯಿತು ಅಂತ, ಓಕೆನಾ? ಫಸ್ಟು ಸುದೀಪ್ ಅವ್ರ ಇಂಟ್ರಡಕ್ಷನ್ ಸೀನ್ ಒಂದು ಬರುತ್ತೆ, ಅದೇನು ಅಂತ ಹೇಳಲ್ಲ, ಮೂವಿಗೆ ಹೋಗ್ಬಿಟ್ಟು ನೀವೇ ನೋಡಿ. ಆ ಸೀನ್ ಇದೆಯಲ್ಲ, ಅದಂತೂ ಬೆಂಕಿ. ಆ BGM ಯಾವ ಲೆವೆಲ್ಗಿದೆ ಅಂದರೆ ಸಖತ್ ಸೀನ್ ಅದು. ಸಿನಿಮಾಟೋಗ್ರಫಿ ಅಂತೂ ಬೇರೆ ಲೆವೆಲಲ್ಲೇ ಇದೆ. ಅದರಲ್ಲಿ ಫಸ್ಟ್ ಒಂದು ಸಾಂಗ್ ಬರುತ್ತೆ, ಹಾಟು ಮಮ್ಮ ಅಂತ. ಈ ಸಾಂಗ್ನ ಫಸ್ಟ್ ಟೈಮ್ ಥಿಯೇಟ್ರಲ್ಲಿ ಕೇಳಿದ್ದು. ಏನು ನೆನಪಿದೆಯಲ್ವ, ಅವನ ಅಜ್ಜಿ ಮೂವಿ ನೋಡ್ದಾಗಿಂದ ಸ್ವೆಟರು ಹಾಕಿರೋ ಬಟರ್ಫ್ಲೈ ಇವಳು ಸೊಂಟ ಝೀರೋ ಸೈಜ್ ಅನ್ನೋದು ನನ್ನ ಬಾಯಿಂದ ಹೋಗ್ತಾನೆ ಇಲ್ಲ, ಅಷ್ಟು ಕ್ಯಾಚಾಗಿದೆ ಆ ಸಾಂಗು. ನೆಕ್ಸ್ಟು ಸುದೀಪ್ ಅವ್ರ ಸ್ವ್ಯಾಗ್ಗೆ ಏನು ಹೇಳೋದು, ಓ ಮೈ ಗಾಡ್, ಅವ್ರ ಸ್ಟೈಲು, ಆ 6 ಅಡಿ ಕಟೌಟ್ ನೋಡಿ ಕಳ್ದು ಹೋಗ್ಬಿಡ್ತಾರೆ. ನಿಜ ಹೇಳಬೇಕು ಅಂದರೆ ಮುಂಚೆ ಬೈಕೋತಾ ಇದ್ದೆ ಗೊತ್ತಾ, ಟೈರ್ 1 ಹೀರೋ ಆಗಿ ಏನು ಇಂಥ ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡ್ತಾರೆ, ಹಿಂಗೆ ಮಾಡಿದರೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಹೆಂಗೆ ಉದ್ಧಾರ ಆಗುತ್ತೆ ಅಂತ.
ಫೈನಲಿ ಸರಿಯಾಗಿರೋ ಮೂವಿನೇ ಕೊಟ್ಟರು. ನಾನು ಸುದೀಪ್ ಅವ್ರ ಮೂವಿನ ನೋಡೋದೇ ಬಿಟ್ಬಿಟ್ಟಿದ್ದೆ ಗೊತ್ತಾ? ಲಾಸ್ಟ್ ಮೂವಿ ಥಿಯೇಟ್ರಲ್ಲಿ ಅವ್ರದ್ದು ನೋಡಿದ್ದು ಅಂದರೆ ವಿಲನ್ನೇ. ಮ್ಯಾಕ್ಸ್ ಮೂವಿ ನೋಡಿದ ಮೇಲಂತೂ ಡೈ ಹಾರ್ಡ್ ಫ್ಯಾನ್ ಆಗಿಬಿಟ್ಟೆ. ಅವ್ರಿಗಿರೋ ಟ್ಯಾಲೆಂಟ್ನ ಈ ಮೂವಿ ಮ್ಯಾಚ್ ಮಾಡುತ್ತೆ ಅಂತ ಹೇಳ್ಬೋದು. ಫುಲ್ ಖುಷಿ ಆಗ್ಬಿಡ್ತು ನನಗಂತೂ. ಸುದೀಪ್ ಅವರು ಇಂಟರ್ವ್ಯೂ ಅಲ್ಲಿ ಹೇಳಿದರು, ನಾನು ಬೇಕಂತಲೇ ಈ ಥರ ಮೂವಿನ ಅವಾಯ್ಡ್ ಮಾಡ್ತಿದ್ದೆ ಅಂತ. ಸೊ ಈ ಮೂವಿ ನೋಡಿದ ಮೇಲೆ ನಾನು ಹೇಳೋದು ಒಂದೇ, ಈ ಥರ ಮೂವಿನ ಮಾಡಬೇಕು ನೀವು, ಆವಾಗಲೇ ಥಿಯೇಟ್ರ್ಗಳು ತುಂಬೋದು. ನೀವೇನಾದರೂ OTTಯಲ್ಲಿ ಬಂದಾಗ ನೋಡ್ಕೊಳ್ಳೋಣ ಅಂತ ವೇಟ್ ಮಾಡ್ತಿದ್ರೆ ಒಂದು ಒಳ್ಳೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೊಳ್ಳೋದಂತೂ ಪಕ್ಕ. ಮತ್ತೆ ಸುದೀಪ್ ಅವ್ರನ್ನ ಈ ಅವತಾರಲ್ಲಿ ನೋಡ್ತೀವೋ ಇಲ್ವೋ, ಈಗಲೇ ಹೋಗಿ ನೋಡ್ಕೊಂಬಿಡಿ ಆಯಿತಾ. It's a treat to watch him on screen. ನಂತರ ಹುಡುಗಿರಂತೂ ಕ್ರಶ್ ಆಗಿಬಿಡ್ತಾರೆ ಸುದೀಪ್ ಅವ್ರನ್ನ ನೋಡಿ. ಮೂವಿ ನೋಡಿದ್ಮೇಲೆ ಇಷ್ಟು ವರ್ಷ ಯಾಕೆ ಕನ್ನಡದಲ್ಲಿ ಸುದೀಪ್ ಅವ್ರನ್ನ ಈ ಥರ ತೋರಿಸಿಲ್ಲ ಅಂತ ಬೇಜಾರಾಗಬೇಕು, ಸದ್ಯ ಫೈನಲಿ ತೋರಿಸಿದ್ರಲ್ಲ ಅಂತ ಖುಷಿ ಪಡಬೇಕು ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ನಾನಂತೂ ಫುಲ್ ದೃಷ್ಟಿ ಹಾಕ್ಬಿಟ್ಟಿದ್ದೀನಿ. ಒಂದೇ ನೈಟಲ್ಲಿ ನಡೆಯೋ ಸ್ಟೋರಿ ಆದ್ರೂ ಸಸ್ಪೆನ್ಸ್ ಅಂತೂ ಇಟ್ಟಿದ್ದಾರೆ. ಎಲ್ಲೂ ಬೋರಾಗಲ್ಲ, ಸುಮ್ಮನೆ ಸಾಂಗ್ಸ್ ತಂದು ಸೇರಿಸಿಲ್ಲ, ಅನ್ನೆಸೆಸರಿ ಡೈಲಾಗ್ಸ್ ಅಂತೂ ಇಲ್ಲವೇ ಇಲ್ಲ, ಅನ್ನೆಸೆಸರಿ ರೊಮ್ಯಾನ್ಸ್ ಅಂತೂ ಇಲ್ಲವೇ ಇಲ್ಲ. ಮೂವಿಗೆ ಎಷ್ಟು ಬೇಕೋ ಅಷ್ಟನ್ನೇ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಅದಕ್ಕೆ ಡೈರೆಕ್ಟರ್ನ ಅಪ್ರಿಷಿಯೇಟ್ ಮಾಡಲೇಬೇಕು. ಮೂವಿ ನೋಡೋಕ್ಕೆ ಮುಂಚೆ ಡೈರೆಕ್ಟರ್ ಬಗ್ಗೆ ಹೋಪ್ಸೇ ಇರಲಿಲ್ಲ, ಯಾಕಂದರೆ ಅವ್ರ ಹೆಸರು ಕೇಳೇ ಇರಲಿಲ್ಲ. ಒಂದು ವೀಡಿಯೋ ಜಾತ್ರೆ ಟೀಸರ್ ಬಿಟ್ಟಿದ್ರು ಸುಮಾರು ದಿನಗಳ ಮುಂಚೆ, ಅದಷ್ಟೇ ನೋಡಿದ್ದು ಆಯಿತಾ. ಅದು ಬಿಟ್ಟರೆ ಮೂವಿ ಬಗ್ಗೆ ಏನೂ ಗೊತ್ತಿಲ್ಲದೆ ಬ್ಲೈಂಡಾಗಿ ಹೋಗಿ ಥಿಯೇಟ್ರಲ್ಲಿ ಕೂತ್ಕೊಂಡಿದ್ದು. ಡೈರೆಕ್ಟ್ರದು ಎಲ್ಲೂ ಹೊಸ ಮೂವಿ ಅಂತ ಅನ್ಸೋದೇ ಇಲ್ಲ. ನನಗೇನೋ ಡೌಟು, ಇದು ಅವ್ರ ಫಸ್ಟ್ ಮೂವಿನೇನಾ ಅಂತ. ನಾನು ತುಂಬ ಕಡೆ ತೆಲುಗು ರಿವ್ಯೂಸ್ ಅವ್ರದ್ದು ನೋಡಿದ್ದೆ ಆಯಿತಾ. ಪೊಲೀಸ್ ಸ್ಟೇಷನಲ್ಲಿ ಒಂದು ಸಾಂಗ್ ಬರುತ್ತೆ, ಅದು ಬೇಕಾಗಿರಲಿಲ್ಲ ಅಂತ. ಬಟ್ ನನಗೆ ಮೂವಿ ನೋಡಿದ ಮೇಲೆ ಆ ಸಾಂಗ್ ಅರ್ಥ ಮಾಡಿಕೊಂಡ್ರೆ ಫುಲ್ ಮೀನಿಂಗ್ಫುಲ್ಲಾಗಿದೆ. ಸಾಂಗ್ ಎಷ್ಟು ಕರೆಕ್ಟಾಗಿ ಅದನ್ನು ಸೆಟ್ ಮಾಡಿದ್ದಾರೆ ಅಂದರೆ ಮೋಸ್ಟ್ಲಿ ಅವ್ರಿಗೆ ಅರ್ಥ ಆಗಿಲ್ಲ ಅನಿಸುತ್ತೆ. ಆಮೇಲೆ ಇನ್ನೊಂದು ಏನಂದರೆ, ಅಪ್ಪಂಗುಟ್ಟಿದ್ರೆ ತೊಡೆ ತಟ್ಟಿ ಬಾರೋ ಸಾಂಗ್ ಬರುತ್ತೆ ಅಲ್ವಾ, ಅದು ಬೇಕಾಗಿರಲಿಲ್ಲ ಆ ವರ್ಡ್ ಯೂಸ್ ಮಾಡೋದು ಅಂತ ಹೇಳಿದ್ದನ್ನು ನೋಡಿದ್ದೀನಿ ಆಯಿತಾ. ನನಗೇನು ಅನ್ನಿಸ್ತು ಅಂದರೆ ಅದು ಬೇಕಿತ್ತು, ಇನ್ನೂ ಇನ್ನೂ ಸ್ಟ್ರಾಂಗಾಗಿ ಬೇಕಿತ್ತು ಅನ್ನಿಸ್ತು ಗೊತ್ತಾ. ಆ ಸಿಚುಯೇಷನ್ ಹಾಗಿತ್ತು. ನಾವು ಹೇಗೆ ವಿಲನ್ಗೆ ಹೀರೋ ಹೊಡಿಬೇಕಾದ್ರೆ ಇನ್ನೂ ಹೊಡಿ ಇನ್ನೂ ಹೊಡಿ ಅಂತೀವಲ್ಲ, ಹಾಗೆ ಇನ್ನೂ ಸ್ಟ್ರಾಂಗಾಗಿ ಬೇಕು ವರ್ಡ್ಸ್ ಅನ್ನಿಸ್ತಾ ಇತ್ತು ಗೊತ್ತಾ. ನನಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. ಓ ಮೈ ಗಾಡ್, ಆ ಸಾಂಗ್ ಬಗ್ಗೆ ಹೇಳಂಗೆ ಇಲ್ಲ. ಸೆಕೆಂಡ್ ಹಾಫ್ ಒಂದು ಲೆವೆಲ್ಗೆ ಹೋಯಿತು ಅಂದರೆ ಆ ಸಾಂಗಿಂದಾನೆ. ಆ ಸಾಂಗಿಂದಾನೆ whole song, cinematography, lyrics, direction, Sudeep ಅವ್ರ ಸ್ಟೈಲು ಎಲ್ಲ ಒಳ್ಳೆ ಪ್ಯಾಕೇಜ್ ಥರ ಇತ್ತು. ಆಮೇಲೆ ಇನ್ನೂ ಒಂದು ಕೇಳಿದ್ದೀನಿ, ಫಸ್ಟ್ ಹಾಫ್ಗೆ ಕಂಪೇರ್ ಮಾಡಿದರೆ ಸೆಕೆಂಡ್ ಹಾಫ್ ಸ್ವಲ್ಪ ಕಮ್ಮಿ ಆಯಿತು ಅಂತ. ಆ್ಯಕ್ಚುಲಿ ನನಗೆ ಕನೆಕ್ಟ್ ಆಗಿದ್ದು ಸೆಕೆಂಡ್ ಹಾಫ್. ಅದರಲ್ಲಿ ಎಮೋಷ್ನಲ್ ಟಚ್ ಇದೆಯಲ್ಲ, ಅದು ಮೂವಿನ ಕಂಪ್ಲೀಟ್ ಮಾಡುತ್ತೆ. ಅದಿರಲಿಲ್ಲ ಅಂದಿದ್ದರೆ ಮೂವಿ ಇನ್ಕಂಪ್ಲೀಟ್ ಆಗ್ತಾಯಿತ್ತು ಅಂತ ಅನಿಸುತ್ತೆ ನನಗೆ. ಫೈನಲ್ ಆಗಿ ಅರ್ಜುನ್ ಮಹಾಕ್ಷಯ್ ಅಕ್ಕ ಮ್ಯಾಕ್ಸ್ದು ಪ್ರೀಕ್ವೆಲ್ ನೋಡೋಕ್ಕಂತೂ ವೆಯ್ಟ್ ಮಾಡ್ತಾಯಿದ್ದೀನಿ. ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಂದರೆ ಮಾತ್ರ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಮಾಡ್ಬೋದು ಗೊತ್ತಾ, ಯಾಕಂದರೆ ಕ್ಯಾರೆಕ್ಟ್ರೈಸೇಷನ್ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ, ಜನಕ್ಕೂ ಇಷ್ಟ ಆಗಿದೆ. ಇದನ್ನು ಎನ್ಕ್ಯಾಚ್ ಮಾಡಿಕೊಂಡು ಪ್ರೀಕ್ವೆಲ್ ಮಾಡಿದರೆ ಒಳ್ಳೆ ಬ್ಲಾಕ್ ಬಸ್ಟರ್ ಅಂತೂ ಖಂಡಿತ ಸಿಗುತ್ತೆ. ಒಟ್ಟಿನಲ್ಲಿ ಈ ವೀಕೆಂಡ್ ಇನ್ನೂ ಯಾರಾದರೂ ಮೂವಿ ನೋಡಿಲ್ಲ ಅಂದರೆ ಮ್ಯಾಕ್ಸ್ನ ಮಿಕ್ಸ್ ಮಾಡದೆ ಥಿಯೇಟ್ರಲ್ಲಿ ಮೀಟ್ ಮಾಡ್ಕೊಂಡು ಬನ್ನಿ ಆಯಿತಾ. ನೀವು ಕೊಡೋ ಕಾಸ್ಗಿಂತ ಡಬಲ್ ಎಂಟರ್ಟೈನ್ ಅಂತೂ ಮಿಸ್ ಇಲ್ಲದೆ ಸಿಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಮೂವಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹೋ, ಹಂಗೆ ನೀವು ಆಲ್ರೆಡಿ ಮೂವಿ ನೋಡಿದರೆ ಎಲ್ಲಿ ನೋಡಿದ್ರಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಆಯಿತಾ.